<laughs> ಇದೇ ಮನೆ, ಒಳಗ್ ಬರ್ರಿ. ಆ, ಕುಂತ್ಕೊ ಬರ್ರಿ ಕುಂತ್ಕೊ ಬರ್ರಿ. ಆ ಚೇರ್ ಹಾಕಿವ್ನಿ, ಕುಂತ್ಕೊ ಬನ್ನಿ. ಏನೋ ನಿಮ್ಮಷ್ಟು ದೊಡ್ಡ ಮನೆ ಅಲ್ಲ, ಸಣ್ಣ ಮನೆ ನಮ್ದು. ಆ, ಏನು ಅನ್ಕೊಳಕ್ ಹೋಗ್ಬೇಡಿ, ಬನ್ನಿ ಕುಂತ್ಕೊ ಬನ್ನಿ.
ಅಯ್ಯೋ ಮನೆ ದೊಡ್ಡದಾದ್ರೇನು ಚಿಕ್ಕದಾದ್ರೇನು, ಮನೆ ಎಲ್ಲನೂ ಸಂದಕ್ಕಿರ್ಬೇಕು, ಮನಸ್ಥಿತಿಗಳು ಸಂದಕ್ಕಿದ್ಬಿಟ್ರೆ ಸಾಕಲ್ವೇ. ಈಗ ನಮ್ಮ ಮನೆ ಅಷ್ಟು ದೊಡ್ಡದಾಗೈತೆ, ಮನೆಯಾಗ ನೆಮ್ಮದಿ ಇಲ್ಲ ಏನಿಲ್ಲ ಎಂಥದನ್ನೂ ಇಲ್ಲ, ಅಂಥದ್ದೆಲ್ಲ ಕೊಟ್ಕೊಂಡು ಏನ್ ಆಗ್ಬೇಕು ನನಗೆ? ಹಾ ಹ್ಮ್ ಸರಿ ಸರಿ ಆಯ್ತು.
ಬನ್ನಿ ಬಿಗ್ರೆ, ಕುತ್ಕೊ ಬನ್ನಿ.
ಇನ್ನು ಮಾತಾಡ್ತಿರು, ನಾನು ಅಡುಗೆ ಮನೆಗೆ ಒಸಿ ಹೋಗ್ಬಿಟ್ಟು ನೋಡ್ತೀನಿ ಏನಾಗಾಯ್ತು.
ಬಿಗ್ರೆ ಕುಂತ್ಕೊಳ್ರಿ, ಕಾಪಿ ಗಿಪಿ ಇಕ್ಕೊಬಿಟ್ಟು ಬರ್ತೀನಿ.
ಎಲ್ಲಿ ನನ್ನ ಮೊಮ್ಮಗುನ್ ಕರೀರಿ, ನನ್ನ ಮೊಮ್ಮಗುನ ಜೊತೆ ಹೊಸಿ ಮಾತಾಡ್ತೀನಿ ನಾನು. <laughs> ನಾನು ಕಾತುರವಾಗಿದ್ದೀನಿ, ನನ್ನ ಮೊಮ್ಮಗುನ ಯಾವಾಗ ನಾನು ನೋಡ್ತೀನಿ ಮಾತಾಡಿಸ್ತೀನಿ ಅಂತ ಹೇಳ್ಬಿಟ್ಟು. ಆ ಕರೀರಿ ಒಂದ್ಕಿತ ಮಾತಾಡೋಣ.
ಅಯ್ಯೋ ನಮ್ಮ ಅತ್ತೆಗೆ ಹೇಳಿದ್ದೆ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು, ನಮ್ಮ ಅತ್ತೆ ನೋಡ್ಕತೀನಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಕೇಳ್ತೀನಿ, ನಮ್ಮ ಅತ್ತೆ ಇಲ್ಲೇ ಎಲ್ಲೋ ಇರ್ಬೇಕು. ಅತ್ತೆ ಅತ್ತೆ, ವಿಹಾನ್ ವಿಹಾನ್.
ಲೇ, ಆ ವಿಹಾನ ಕರ್ಕೊಂಡೋಗ್ಬಿಟ್ಟು ಸಿಸ್ವರ್ದಾಗ ಬಿಟ್ಬಿಟ್ಟು ಬಂದಿದ್ದೀನಿ ಕಣಮ್ಮಿ ಪದ್ದಿ. ಬೋಲ್ಕ ಆಟ ಕೊಡ್ತಾ ಇದ್ದ, ಸಿಸ್ವರಕ್ಕೆ ಹೋಯ್ತೀನಿ ಸಿಸ್ವರಕ್ಕೆ ಹೋಯ್ತೀನಿ ಅಂತ ಹೇಳ್ಬಿಟ್ಟು ಸಿಸ್ವರ್ದಾಗ ಏನೇ ಬಿಟ್ಬಿಟ್ಟು ಬಂದಿವ್ನಿ. ಓ ಕರ್ಕೊಬಿಟ್ ಬರ್ಲಾ?
ವಾ, ನೀವ್ ಹೋದ್ರಿ ಇನ್ನೊಂದ್ ಗಂಟೆ ಆ ಕಡೆಗೆ ಹೋಯ್ತೀರಾ. ಇಲ್ಲಿ ಬರ್ರಿ, ಇಲ್ಲಿ ನಮ್ ಬೀಗ್ರು ಬಂದವ್ರು ಮಾತಾಡ್ತಾ ಇರ್ರಿ. ಆ ಒಂದ್ ಲೋಟ ಕಾಪಿ ತಕೊಂಡ್ಬಿಟ್ ಬರ್ರಿ. ಅಷ್ಟಾಗ ನಾನು ಹೋಗ್ಬಿಟ್ಟು ವಿಹಾನ್ನ ಕರ್ಕೊಬಿಟ್ಟು ಮನೆಗ್ ಬರ್ತೀನಿ. ಪಾಪ ಮೊಮ್ಮಗು ನೋಡ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ಬಂದವ್ರೆ.
ಈಗ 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 ಕಾಪಿ ಆಯ್ತು, ತಂದೆ ಇರು.
ಬೀಗ್ರೆ, ಅವನು ಸಿಸ್ವರಕ್ ಹೋಗ್ಬಿಟ್ಟವನಂತೆ, ಆ, ಅದಕ್ಕೆ ನಿನಿಯ.
ಹೌದಾ, ಕರ್ಕೊಂಬಿಟ್ ಬಾ ಹೋಗಮ್ಮ, ಮಾತಾಡ್ತಾನಿ. ನನ್ನ ಮೊಮ್ಮಗುನ ಮುದ್ದಾಡ್ಬೇಕು ಅಂತ ಬೋವಾಸೆ ಐತೆ ನನಗಂತೂ. ನನ್ನ ಮೊಮ್ಮಗ ಅಲ್ವೇ, ಎಷ್ಟೇ ಆದ್ರೂ ನನ್ನ ಮೊಮ್ಮಗುನ ಮುದ್ದಾಡ್ಲಿಲ್ಲ ಅಂತಂದ್ರೆ ಸಂದಕ್ಕಿರಕಿಲ್ಲ ಅಲ್ವೇ, ಅದಕ್ಕೇನಿ ಸಂದಾಗ ಮುದ್ದಾಡ್ಬಿಡ್ತೀನಿ ನನ್ನ ಮೊಮ್ಮಗುನ. ಹೋಗು ಕರ್ಕೊಂಬಿಟ್ ಬಾ ಹೋಗು, ಸರ್ನ ಹೋಗ್ಬಿಟ್ಟು ಕರ್ಕೊಂಬಿಟ್ ಬಾ.
ಸರಿ ಆಯ್ತು.
ಏನೇ ಆಗ್ಲಿ ಬಡವರು ಬೊಗ್ರು ಏನೇ ಆದ್ರೂ ಅಷ್ಟೇ ನಿನಿಯ ಮುರುವದಿ ಕೊಡ್ತಾರಲ್ಲ, ಅದಕ್ಕೆ ನಿನಿಯ ಖುಷಿ ಕೊಡ್ಬೇಕು ನಾನು. ಎಷ್ಟು ಮಾರ ಮಾನ ಮುರುವದಿ ಎಲ್ಲನೂ ಎಷ್ಟು ಕೊಡ್ತಾರೆ ನನಗೆ. ಹ್ಮ್ ಅದೇ ನಾನು ಎಂಡ್ರು ಆಗ್ಬಿಟ್ಟಿದ್ರೆ ದುರ್ಜಿದ್ರದೋಳು ಅವಳಂತೂ ನಂಗೆ ನಯ ಪೈಸದ ಬೆಲೆನೂ ಕೊಡ್ತಾ ಇರ್ಲಿಲ್ಲ. ಹಿಂಗಿರ್ಬೇಕು ಇದ್ರೆ ಮನೆ ಅಂತಂದ್ರೆ ಚಿಕ್ಕದಾಗಿದ್ರು ಪರವಾಗಿಲ್ಲ, ಮುರ್ವದಿ ಅನ್ನೋ ಶಾನೆ ಇರ್ಬೇಕು ಮನೆಯಾಗಿ. ನಮ್ಮನ್ಗೋದ್ರೆ ಯಾವ ಮುರ್ವಾದಿನೂ ಇಲ್ಲ, ಎಂಥದೂ ಇಲ್ಲ. ಯಪ್ಪ ಯಪ್ಪ.
ಅಯ್ಯೋ, ಆ, ನ- ನ- ನೀವು ಇಲ್ಲಿ ಅಂದ್ರೆ ನೀವು?
ಅಯ್ಯೋ ಹಂಗಾದ್ರೆ ನೀನು ಆ, ನಮ್ಮೂರು ಬಸಪ್ಪನ ಮಗಳು.
ಆ, ಅಯ್ಯೋ ನೀವೇನಾ? ಹ, ನೀವು ಅಂದ್ರೆ ನನ್ನ ಮೊಮ್ಮಗಳು ಮದುವೆ ಮಾಡ್ಕೊಂಡಿರೋದು ನಿಮ್ಮ ಮಗುನೇನಾ? ನಾನು ನೋಡಿದ್ರೆ ಮೊಮ್ಮಗಳು, ನಿಮಗೆ ನೋಡಿದ್ರೆ ಮಗ, ಅಂದ್ರೆ ನೀವು ಮಧು.
ಅಯ್ಯೋ ನಂದು ಮೂರನೇ ಮದ್ವೆ, ನನಗೆ ಮಕ್ಳೇ ಆಗ್ಲಿಲ್ಲ, ನಿಧಾನಕ್ಕೆ ಮಕ್ಳಾಗಿದ್ ನನಗಂತೂ. ಅಯ್ಯೋ ಏನ್ ಮಾಡೋಣ, ಅರ್ಕೆ ಪರ್ಕೆ ಒತ್ತು ಮದುವೆ ಮಾಡ್ಕೊಂಡು ಒತ್ತು ವರ್ಷ ಹನ್ನೆರಡು ವರ್ಷ ಆದ್ರೂ ಮಕ್ಳಾಗಿರ್ಲಿಲ್ಲ ನನಗೆ. ಆಮೇಲೆ ಮೊದಲನೇ ಹೆಂಡ್ರು ಸತ್ತೋದ್ಲು, ಆಮೇಲೆ ಎರಡನೇ ಹೆಂಡ್ರು ಅಂತ ಹೇಳ್ಬಿಟ್ಟು ಒಂದು ಗುಂಡ್ಮಗ ಆಯ್ತು, ಆಮೇಕಿಂದ ಅವಳು ಸತ್ತೋದ್ಲು, ಮೂರನೇ ಮದುವೆ ಮಾಡ್ಕೊಂಡೆ. ಅಯ್ಯೋ ನೀನೇನ್ ಮಾಡ್ತಾ ಇದೀಯ ಇಲ್ಲಿ?
ನಂದು ಇದೇನೇ ಮನೆ, ಪೊದ್ದಿಯವಳಲ್ಲ ನನ್ನ ಸೊಸೆ ಅವಳು, ನಿಮ್ಮ ಮನೆಗೆ ಬಂದವಳಲ್ಲ ಅವಳು ನನ್ನ ಮೊಮ್ಮಗಳು. <laughs> ನೀವು ನೋಡಿ ನನಗಂತೂ ಆಶ್ಚರ್ಯ ಆಯಿತು.
ನೀವು ನನಗೋಸ್ಕರ ಮದುವೆನೇ ಮಾಡ್ಕೊಳಕ್ಕಿಲ್ಲ ಮದುವೆನೇ ಮಾಡ್ಕೊಳಕ್ಕಿಲ್ಲ ಅಂತ ಹೇಳ್ಬಿಟ್ಟು ನನ್ನನ್ನು ಬಿಟ್ಬಿಟ್ಟು ಆಗ್ಲೇನಿಯ ಮೂರು ಮದುವೆ ಮಾಡ್ಕೊಂಡಿದ್ದೀರಾ? ಯಾಕೆ ನಾನು ನಿಮಗೆ ಗೆಪ್ತಿನೇ ಬರ್ಲಿಲ್ವೇನ ನಿಮಗೆ? ಆ
ನಿನ್ನ ಗೆಪ್ತಿನ ಮರಿಬೇಕು ಅಂತ ನಿನಿಯ ಮೂರು ಮದುವೆನೂ ಆಗಿದ್ದು ಅನ್ಯಾಯವಾಗಿ ನೀನು ಕಳ್ಕೊಬಿಟ್ಟೆ. ನಿನ್ನೆ ನೀ ನನ್ನ ಮದುವೆ ಮಾಡ್ಕೊಂಡಿದ್ರೆ ನನಗೆ ಈ ಪರಿಸ್ಥಿತಿ ಗೊತ್ತಿರಲಿಲ್ಲ ಬಿಡು. ನಿನ್ ಜೊತೆ ನಿಮ್ದೇ ಆಗಿರ್ತಾ ಇದ್ದೆ. ನಾನ್ ಮೊದಲನೇ ಅಂಟ್ರು ಸತ್ತಾಗ ನಿನ್ನ ಬಾಳ ಹುಡುಕದೆ, ನಿನ್ನ ಸಿಕ್ತಿಯೇನೋ, ನೀನ್ ಏನಾರ ಮದುವೆ ಮಾಡ್ಕತೀನೋ ಅಂತ. ನಿನ್ ಗಂಡನು ಸತ್ತೋಗಿರೋ ವಿಚಾರ ಕೇಳ್ದೆ, ಆವಾಗೂ ಹುಡುಕದೆ, ನೀನ್ ಎಲ್ಲಿ ಸಿಕ್ಲಿಲ್ಲ ನನಗೆ. ಹ್ಮ್ ಈಗ ಎಷ್ಟೋ ವರ್ಷಗಳಾದ್ಮೇಲೆ ಇವಾಗ ನೀನ್ ನನ್ನ ಕಣ್ ಮುಂದೆ ಬರ್ತಾ ಇದೆಯಲ್ಲ, ಅದು ಹೀಗ್ ನೋಡಿದ್ರೆ ಕಾಲೆಲ್ಲ ಮಿಂಚೋಗಿ ನಮ್ಮದ್ ನೋಡಿದ್ರೆ ಹಿಂಗೆ ಮದುವೆ ಮಕ್ಕಳು ಅಂತ ಎಲ್ಲ ಹಾಗೆ ಹೋಗ್ಬಿಡ್ತು. ಒಂಥರ ಬೇಜಾರಾಯ್ತದೆ. ನಾನಿನ್ನೂ ಮರ್ತಿಲ್ಲ ನಿನ್ನನ್ನ, ಮರೆಯೋದು ಇಲ್ಲ ಬಿಡು. ನಿನ್ನಂತೊಳ್ನ ನಾನು ಎಲ್ಲರ ಮರೆಯಕ್ಕಾಯ್ತದೆ? ಎಷ್ಟೊಂದು ಇಷ್ಟಪಟ್ಬಿಟ್ಟಿದ್ದೆ ನಿನ್ನ. ನಿಮ್ಮ ಅಪ್ಪಂಗೆ ಎರಡು ಕುರಿ ಎಲ್ಲ ಒಡ್ಕಳ್ಸಿದ್ದೆ ನೀನ್ ಮದುವೆ ಮಾಡ್ಕೊಡ್ತದೆ ಅಂತ. ನಿಮ್ಮ ಅಪ್ಪ ಯಾಮಾರ್ಬಿಟ್ಟು ಬ್ಯಾರೆ ಕಡೆ ಕೊಟ್ಬಿಟ್ನಲ್ಲ, ಯಾವ ಕಾಸ್ನಾಸೆ ಕೊಟ್ನೋ ಕಾನ ಕಾಣೆ. ನೋಡು, ನಮ್ಮ ಮನೆಗೆ ಬಂದಿರೋಳು ನಿನ್ನ ಮೊಮ್ಮಗಳೇ ಅಂತ ನಂಗೆ ದೇವ್ರನೇ ಗೊತ್ತಿಲ್ಲ, ಈಗಲೇ ಗೊತ್ತಾಯ್ತಿರೋದು. ನೀನೇನ್ ತಲೆ ಕೆಡ್ಸ್ಕೊಬೇಡ, ನಿನ್ನ ಮೊಮ್ಮಗಳನ್ನ ನಾನು ಸಂದಕ್ಕೆ ನೀನು ನೋಡ್ಕೋತೀನಿ.
ಇದೇನಿದು ಅಜ್ಜ ಅಜ್ಜಿ ಲವ್ ಸ್ಟೋರಿ ಶುರುವಾಗೋಗ್ಬಿಟ್ಟೈತಲ್ಲ ಇಲ್ಲಿ. ಇವ್ರಿಗೂ ಇವ್ರಿಗೂ ಏನು ಸಂಬಂಧ ಅಂತಾನೇ ಗೊತ್ತಾಯ್ತಿಲ್ವಲ್ಲ ನನಗೆ. ಇವಮ್ಮ ಯಾಕೆ ಹಿಂಗೆ ನಾಚ್ಕತೈತಿ, ಆಯಪ್ಪ ಯಾಕೆ ಇಷ್ಟೊಂದು ನಾಚ್ಕತಾವನಿ? ಏನಾರ ಹಳೆ ಹಳೆ ಡವ್ವುಗಳ? ಹಳೆ ಡವ್ ಆದ್ರೆ ಇನ್ನೂ ಮೇಲ್ ತಾನೇ. ಹೆಂಗೋ ಆರಾಮಾಗೆ ಪುಟ್ಟಿ ಸಂಸಾರ ಅಂತೂ ಫುಲ್ ಸೊರೈತದೆ. ಆಸ್ತಿ ಎಲ್ಲ ಬೇಕಾರೆ ಈ ಅಜ್ಜಿ ಕಡೆಯಿಂದ ಪುಟ್ಟಿಗೆ ಹೆಂಗೋ ಬರಸ್ಬಿಡ್ಬೋದು. ಒಳ್ಳೆ ಕಡೆಗೆ ಬಂದು ತಗ್ಲಾಕೊಂಡವ್ರೆ ಅಂತ ಅನ್ನಿಸ್ತೈತೆ. ಆದರೆ ಏನೂ ಸರಿಯಾಗಿ ಅರ್ಥ ಆಯ್ತಿಲ್ಲ ಅಷ್ಟೇನೆ. ನಾನು ಅಷ್ಟು ನಿಮ್ಮನ್ನು ಮರೆಯೋಕ್ಕಾಗಲಿಲ್ಲ. ನನ್ನ ಗಂಡ ಸತ್ತೋಗಿದ ತಕ್ಷಣ ನನ್ನ ಮಗ ಇದ್ದ, ನನ್ನ ಮಗನ್ನೆಲ್ಲನೂ ಬೆಳೆಸಿ ಮಾಡಿ, ಅಯ್ಯೋ ನನ್ನ ಕತೆ ಬಿಡಿ, ಅದೆಲ್ಲ ದೊಡ್ಡ ಕತೆ ನಿನಿಯ. ನೀವು ಎಲ್ಲಿದ್ರಿ ಅಂತ ಗೊತ್ತಾಗಲಿಲ್ಲ, ಊರು ಖಾಲಿ ಮಾಡ್ಕೊಂಡು ಹೊಂಟೋಗಿದ್ದೀರಾ ಅಂತ ಹೇಳಿದ್ರು. ನಾನು ಅತ್ತಾಗ ಹಂಗೆ ನೀ ಸುಮ್ಕಾಗೋಗ್ಬಿಟ್ಟೆ. ನೋಡಿ ಕುಂತ್ಕೊಳ್ಳಿ, ಹ್ಞೂ ಕಾಪಿ ಕುಡೀರಂತೆ, ಕುಂತ್ಕೊಳ್ಳಿ.
ನಿನ್ನ ಕೈಯ ಕಾಪಿ ಕುಡಿದ್ಬಿಟ್ರೆ ಅಮೃತ ಅಮೃತನೇ ನೀ ಸರಿ. ಹ್ಮ್ ನೋಡು, ಈಗ್ಲೂ ಕಾಲ ಮಿಂಚಿಲ್ಲ. ಹ್ಮ್ ನೋಡು, ನಾನು ಈಗ್ಲೂ ನಿನ್ನ ಅಷ್ಟೇ ನೀ ಪಿರುತಿ ಮಾಡ್ತಾ ಇವನಿ.
ಎಲ್ಲ ಮುದ್ಕ ಏನು ಓಡಿಸ್ಕೊಂಡು ಕರ್ಕೊಂಡು ಓಡೋಗ್ಬಿಡ್ತಾರ ಏನು? ಏ ಸುಮ್ಕಿರ್ರಿ, ಇಷ್ಟೊಂದು ವಯಸ್ಸಾಗೈತೆ ಈಗಲೂ ಪಿರುತಿ ಮಾಡ್ತಾರಂತ ಪಿರುತಿ ನನ್ನ. ನೀವು ಸುಮ್ಕಿದ್ರೆ ಸರಿನಪ್ಪ, ಪಿರುತಿ ಗಿರುತಿ ಅಂತ ಎಲ್ಲ ಹೇಳಕ್ ಹೋಗ್ಬಿಡಿ, ನನಗೊಂಥರ ನಾಚಿಕೆ ಆಯ್ತದೆ. ನೋಡಿ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಮನೆಯಾಗೇನಿ ಅವ್ರಿ, ನೀವು ಸುಮ್ಮನೆ ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡಿ. ಸೊಸೆ ಎಲ್ಲರೂ ಅವ್ರಿ, ಮೊಮ್ಮಗ ಏನು ಮೊಮ್ಮಗ ಬಂದಂಗಾಯ್ತು, ನಿಮ್ಮ ಮೊಮ್ಮಗನೇ ನನ್ನ ಮೊಮ್ಮಗ. ಹಾಂ ನೋಡಿ ಆಗಿದ್ದೆಲ್ಲ ಆಗೋಗ್ಬಿಡ್ತು, ಹಳೇದಲ್ವೇ, ಏನು ಮಾಡೋಕ್ಕಾಗಕ್ಕಿಲ್ಲ. ಈಗ ಸಂಬಂಧಿಕರಾಗೋಗ್ಬಿಟ್ಟಿದ್ದೀವಿ. ಅವಾಗವಾಗ ಬಂದು ಹೋಗಿ, ನಾನು ಅವಾಗವಾಗ ಬಂದು ಹೋಯ್ತೀನಿ ನಿಮ್ಮ ಮನೆಗೂ. ಅಕ್ಕ ಏನು ಜಯಮ್ಮ? ಅಲ್ಲ ಏನಿಲ್ಲ, ಇವ್ ಬೀಗ್ರ ಹತ್ರ ಕ್ಲೋಸ್ ಆಗಿ ಮಾತಾಡ್ತಾ ಇದ್ರಲ್ಲ, ಅದಕ್ಕೆ ಏನು ವಿಷಯ ಅಂತ ಕೇಳ್ತಾ ಇದ್ದೆ ಅಷ್ಟೇ. ನಿಮ್ಮ ಕ್ಲಾಸ್ಮೇಟಾ? ಓ ನಾವು ಸ್ಕೂಲ್ಗೆ ಹೋಗಿದ್ರೆ ತಾನೇ ಕ್ಲಾಸ್ಮೇಟ್ ಆಗಕ್ಕೆ. <laughs> ಅಂಥದ್ದೇನಿಲ್ಲ, ನಮ್ಮೂರಾಗೇನೇ ಇದ್ದಿದ್ದು. ಅದು ಬಿಡು, ದೊಡ್ಡ ಕತೆ. ಏಳಿ ಪರವಾಗಿಲ್ಲ, ಏನ್ ದೊಡ್ಡ ಕತೆ ಅಂತ ಹೇಳ್ಬಿಟ್ಟು ಭಾಳ ಸಂದ ಕುಸ್ ಕುಸಿಯಾಗಿ ಮಾತಾಡ್ತಾ ಇದ್ರಲ್ಲ, ಏನೋ ಇರ್ಬೇಕು ಅಂತ ಅನ್ನಿಸ್ತದೆ ನನಗೂ ನನಗೆ. ಆ ಆ ನಿಮ್ಮ ಮಕ್ಕದಾಗ ಖುಷಿ ನೋಡಿ ಹಂಗೈತೆ ಅಂತ ಹೇಳ್ಬಿಟ್ಟು.
ಏ ಸುಮ್ಕಿರ್ ಜಯಮ್ಮ, ನೀನೇನೇನೇನ ಮಾತಾಡಕ್ ಹೋಗ್ಬೇಡ ಕಣ್ ಜಯಮ್ಮ, ಸುಮ್ಕಿರು. ಹಾ ಹೋಗಿ ಒಬ್ಬಿಟ್ಟು ರೆಡಿ ಆಯ್ತಾ ನೋಡು. ಬೇಗ ಊಟ ಬಡಿಸ್ಬಿಟ್ಟು ಬೇಗ ಕಳಿಸ್ಬಿಡೋಣ ಅಂತನಾ? ನಮ್ ಬೀಗ್ರನ್ ಕಳ್ಸೋದೇ ಬೇಡ. ಇನ್ನು ನಾಲ್ಕು ದಿನ ಇಲ್ಲೇ ಮಡಿಕೊಳ್ಳೋಣ ಬುಡಿ, ಏನಾಯ್ತದೆ? ಅವರು ಸುಧಾರಿಸ್ಕೊಂಡು ನಿಧಾನಕ್ಕೆ ಹೋಯ್ತಾರೆ, ಏನು ತೊಂದರೆ ಇಲ್ಲ. ನಿಮ್ಗೇನಾರ ತೊಂದ್ರೆಯೇ? ಏ ಥು, ಎಂತದೂ ಇಲ್ಲ, ಸುಮ್ಕಿರು. ಹ್ಮ್, ಹೆಂಗ್ ಹೇಳ್ತೀಯ ಜಯಮ್ಮ ನೀನಂತೂನುವೆ. ರೊಟ್ಟಿ ತಾನಾಗೆ ಬಂದು ಜಾರಿ ತುಪ್ಪಕ್ ಬಿತ್ತು. <laughs> ಅಂದ್ರೆ ಈ ವಯ್ಯನ್ನ ಈ ಅಮ್ಮನ್ನ ಹಿಡ್ಕೊಂಡು ಪುಟ್ಟಿ ಜೀವನ ಫುಲ್ ಸರಿ ಮಾಡ್ಬೋದು. ಆಸ್ತಿ ಎಲ್ಲ ಈ ವಯ್ಯನ ಹೆಸರಿನಾಗೆ ಐತೆ, ಇನ್ನೇನ್ ತೊಂದರೆ ಇಲ್ಲ ಅಲ್ವಾ? ಯಾವ ಕಡೆಯಿಂದ ಯಾವ ಕಡೆ ಲಿಂಕು ಲವ್ವು ಪವ್ವು ಅಂತ ಬಂದ್ರೆ ಹಳೇ ಕಾಲದ ಎಲ್ಲನೂ ಹಬ್ಬಬ್ಬ ದೇವ್ರೆ, ಅಲ್ಲಿ ಗಂಟನೂ ಎಲ್ಲನೂ ಇದ್ದೇ ಇರ್ತದೆ ಲವ್ವು ಅಂತಂದ್ಮೇಲೆ. ಒಳ್ಳೆ ಚಾನ್ಸ್, ಪದ್ದಿ ಬಂದಿದ ತಕ್ಷಣ ಪದ್ದಿಗೆ ಹೇಳ್ಬಿಟ್ಟು ಏನಾರ ಮಾಡಿ ನೈಸ್ ಮಾಡ್ಬಿಟ್ಟು ಆಸ್ತಿ ಬರ್ಸ್ಬಿಡ್ಬೇಕು. <laughs> ಇವರು ನಮ್ಮ ಫ್ರೆಂಡ್ ಅತ್ತೆ ಅಲ್ವಾ, ಇವ್ರಿಗೆ ಮೊಮ್ಮಗಳು ಅಂದ್ರೆ ಶಾನೆ ಪಿರುತಿ. ನಿಮ್ಮ ಮನೆಗೆ ಬಂದವಳಲ್ಲ ಅವಳಂದ್ರೆ ಶಾನೆ ಪಿರುತಿ. ಆದ್ರೆ ಆ, ನಿಮ್ಮ ಎಂಡ್ರವಳಲ್ಲ, ನಿಮ್ಮ ಎಂಡ್ರ ಬಡ್ಡಿ ಬಂಗಾರಮ್ಮ ಹೆಂಗ ಹೆಂಗೋ ಆಡ್ತಾವಳೆ. ಹಾ ನೋಡಿ, ಈ ಅಮ್ಮ ಖುಷಿಯಾಗಿರ್ಬೇಕು ನಿಮ್ಮ ಫ್ರೆಂಡು ಅಂತ ಹೇಳಿದ್ರೆ, ನೀವು ನಮ್ಮ ಹುಡುಗಿನಲ್ಲಿ ಖುಷಿಯಾಗಿ ನೋಡ್ಕೊಂಡ್ರೆ ಇಲ್ಲಿ ನಿಮ್ಮ ಫ್ರೆಂಡು ಭಾಳ ಖುಷಿಯಾಗಿರ್ತಾಳೆ.
ನೋಡ್ಕಳ್ದೆ ಇನ್ನೇನು, ಕುಸ್ ಖುಷಿಯಾಗೆ ನೋಡ್ಕೊಂಡ್ರೆ ಆಯ್ತು. ಏನ್ ಮನೆಯಾಗ ಬಿದ್ದಿಲ್ವೇ, ಮಾಡ್ಕೊಂಡ್ ತಿನ್ಕೊಂಡ್ ಖುಷಿ ಖುಷಿಯಾಗಿ ಇರ್ತಾರೆ, ಖುಷಿಯಾಗಿಲ್ದೆ ಇನ್ನೇನು.
ಬಡ್ಡಿ ಬಂಗಾರ ಮುಂತಾಗಿ ಎಲ್ಲಿ ಖುಷಿಯಾಗಿರ್ತಾರೆ? ಹೊಸಿ ನೀವೇನೇ ನೋಡ್ಕೊಳ್ಳಿ. ಇದೇನೇ ಹೇಳ್ತಿದ್ಯ ಜಯಮ್ಮ, ಹಂಗ ನನ್ನ ಮಗಳು ಇವ್ರ ಮನೆಯ ಖುಷಿಯಾಗಿಲ್ಲ ಅಂತೀಯೇ? ಅಯ್ಯೋ ಅಕ್ಕ, ಈ ಅಪ್ಪನ ಎಂಟ್ರವಳಲ್ಲ ಹುಟ್ಟು ರಾಕ್ಷಸಿ, ಒಸಿನೂ ನೆಟ್ಗಿಲ್ಲ, ಹೆಂಗೆಂಗೆ ಹೆಂಗೋ ಆಡ್ತಾಳೆ. ಹಾ ಗೊತ್ತೇನು? ಏನ್ ಮಾಡ್ತೀರಾ ಪಾಪ, ನಿಮ್ಮ ಮೊಮ್ಮಗಳು ಅಲ್ಲಿ ಕಷ್ಟವೋ ಸುಖವೋ ಜೀವನ ಮಾಡ್ಕೊಂಡವಳೆ. ಅಯ್ಯೋ ಪಾಪ, ಇವ್ರೇನಾದ್ರೂ ಒಸಿ ನಮ್ಮ ನಿಮ್ಮ ಮೊಮ್ಮಗಳಿಗೆ ಸಹಾಯ ಮಾಡಿದ್ರೆ ಚೆನ್ನಾಗಿ ಏನೇ ಇರ್ತಾಳೆ, ಇಲ್ಲ ಅಂತ ಹೇಳಿದ್ರೆ ಇದೇ ಯಾ ಗೋಳು. ಅಯ್ಯೋ ಭಗವಂತನೇ, ಪುಟ್ಟಿ ಎಂತ ಕೆಲಸ ಮಾಡ್ಕೊಬಿಟ್ಲಲ್ಲ ಈ ಪುಟ್ಟಿ. ಹ್ಮ್ ಏನ್ ಮಾಡೋದು? ನಾನು ಹೇಳ್ದೆ ನನ್ನ ಮೊಮ್ಮಗುನೇ ಕೊಟ್ಕೊಳ್ಳಿ ಸಂದಕ್ಕಿರ್ತಿ ಅಂದ್ರೆ ಕಟ್ಕೊಂಡಿದ್ದಂಗೆ ಅವನು ಯಾರನ್ನೋ ಕಟ್ಕೊಂಡು, ಅಯ್ಯೋ ಬುಡತಾಗೆ ಒಳ್ಳೆ ಕತೆ ಒಳ್ಳೆ ಕರ್ಮ ಆಗೋಗ್ಬಿಡ್ತಲ್ಲ. ಇರಿ, ಒಲೆ ಮೇಲೆ ಅಕ್ಕಿ ಇಕ್ಕಿದೆ, ಏನಾಯ್ತು ನೋಡ್ತೀನಿ.
ಹ, ಬಾ ಬಾ ಕುಂತ್ಕೊ ಬಾ.
ಹ್ಮ್ ನನ್ನ ಮೊಮ್ಮಗಳು ನಿಮ್ಮ ಮನೆಯಾಗ ಸಂದಕ್ಕಿಲ್ಲ ಅಂತ ಹೇಳಿದ್ರೆ ನನಗೆ ಎಲ್ಲಿಂದ ನಿಮ್ಮದೇ ಕುಂತ್ಕೊಳಕಾಯ್ತದೆ? ಏನೇ ಆಗ್ಲಿ, ಎಷ್ಟೇ ಜಗಳ ಆಡ್ಲಿ, ಮೊಮ್ಮಗಳು ಮೊಮ್ಮಗಳೇ ಅಲ್ವೇ?
ನೀನ್ ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ, ನಾನ್ ನೋಡ್ಕೋತೀನಿ. ನನ್ ಮಗುನ ಉಗುತ್ತೋ ಮಾಡೋ ಏನೋ ಮಾಡಿ ನಾನ್ ಸರ್ ಮಾಡ್ತೀನಿ. ನೀನ್ ತಲೆ ಯಾಕೆ ಕೆಡಿಸ್ಕೊಂಡಿಯಾ?
ಎಲ್ಲ ಸರಿ ಹೋದ್ಮೇಲೆ ಒಂದ್ ಲೆಕ್ಕ, ಸರಿ ಹೋಗಕ್ಕಿನ ಮುಂಚೆ ಏನ್ ಮಾಡಕ್ಕಾಯ್ತದೆ? ಎಲ್ಲನೂ ಹಿಂಗ ಆಗೋಗ್ಬಿಡ್ತಲ್ಲ ಅಂತ ಬೇಜಾರು. ಏನೋ ಒಂದ್ ಮಾಡಿ ಸರಿನೇ, ಹೆಂಗನ ಮಾಡ್ಬಿಟ್ಟು ಹೆಂಗೋ ಹ್ಮ್, ನನ್ನ ಮೊಮ್ಮಗಳು ಸಂದಕ್ಕಿರ್ಬೇಕಷ್ಟೇ ನಿಮ್ಮ ಮನೆಯಾಗೆ.
ನೋಡು, ಹಿಂಗ್ ನೀನು ಬೇಜಾರ್ ಮಾಡ್ಕೊಂಡು ನಿಂತ್ಕೊಂಡ್ರೆ ಸಂದಕ್ಕೆ ಕಾಣಕ್ಕಿಲ್ಲ. ಮೊದ್ಲು ತರ ಖುಷಿ ಖುಷಿಯಾಗಿ ನುಕ್ಕೊಂಡಿರ್ಬೇಕು ನೀನು.
ನಾನು ಹೋಗ್ಬೇಕು ಅಂದ್ರೆ ನನ್ನ ಮೊಮ್ಮಗಳು ಭಾಳ ಸರಿ ಆಗ್ಬೇಕಲ್ವೇ?
ಆಯ್ತು ಆಯ್ತು, ನಾನ್ ಸರಿ ಮಾಡ್ತೀನಿ, ನೀನ್ ತಲೆನೇ ಕೆಡ್ಸ್ಕೋಬೇಡ ನೀನು.
ಹ್ಮ್ ಸರಿ ಆಯ್ತು.